G S T ಸ್ಟಾರ್ಟಿಂಗಲ್ಲಿ ಎಲ್ಲರೂ ಬಂದಾಗ ಸಿಕ್ಕಾಪಟ್ಟೆ ಅದು ತೊಂದರೆ ಅಂತೇಳಿ ಎಲ್ಲರೂ ಭಾವಿಸ್ತಾ ಇದ್ರು, ಅದು ಸರಿ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಆದರೆ ಈಗ ನಮ್ಮ G S T collections India ಫುಲ್ಲಾಗಿ ನಾವು ಕಲೆಕ್ಷನ್ ಮಾಡಿದಾಗ ಲಕ್ಷಾಂತರ ಕೋಟಿ ಈಗ ಕಲೆಕ್ಷನ್ ಆಗ್ತಾ ಇದೆ. ಅದರಿಂದಾಗಿ ಭಾಳ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದು ಎಲ್ಲರ ಜನಗಳಿಗೆ ವಿಚಾರ ಮುಟ್ಟಿದೆ. ಆದರೂ ಕೆಲವರು ಇದ್ದೇ ಇರ್ತಾರಲ್ವ, ಏನೋ ಒಂದು ತಪ್ಪು ಕಂಡುಹಿಡಿಲಿಕ್ಕೆ. ಹಾಗಾಗಿ ಕೆಲವರು ತಪ್ಪು ಕಂಡುಹಿಡಿತಾ ಇದ್ದಾರೆ. ತುಂಬ ಸಂತೋಷ ಕೊಡೋವಂಥದ್ದು. ಯಾಕೆ ಅಂತಂದರೆ ಇದರಲ್ಲಿ ಇಪ್ಪತ್ತೆಂಟರಿಂದ ಹದಿನೆಂಟು ಮಾಡಿದ್ದಾರೆ, ಅದು ಖುಷಿ ಪಡುವಂಥದ್ದು ತಾನೇ. ಮತ್ತು ಹಾಲು, ಮೊಸರು, ಬೆಣ್ಣೆ ಇದಕ್ಕೆಲ್ಲ ಜಿ ಎಸ್ ಟಿ ಇಲ್ಲ ಅಂತ ಹೇಳಿದ್ದಾರೆ. That is also fine. ಈ ಜನರಲ್ ಪಬ್ಲಿಕ್ ಏನಿದ್ದಾರೆ, ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್, ಅವ್ರಿಗೆ ಒಳ್ಳೆಯದಾಗಿದೆ. ಕಾರು ಮತ್ತು ಬೇರೆ ಏನು ಹೈಯರ್ ಎಂಡ್ ಏನಿದೆ ಅದಕ್ಕೆ ಜಾಸ್ತಿ ಮಾಡಿದ್ದಾರೆ G S T, that's good. ಮತ್ತು ಟೊಬ್ಯಾಕೋಗೂ ಜಾಸ್ತಿ ಮಾಡಿದ್ದಾರೆ, ಸಿಗರೇಟ್ ಸೇದೋರಿಗೆಲ್ಲ ತೊಂದರೆ ಆಗುತ್ತೆ, ಅದು ಒಳ್ಳೆಯದೇ. ಹಂಗಾಗಿ ಅಟ್ಲೀಸ್ಟ್ ಸಿಗರೇಟ್ ಸೇದೋರು ನಿಲ್ಲಿಸಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ.